ಸುಂದರಕಾಂಡದಲ್ಲಿ ಹನುಮಂತ ಲಂಕೆಗೆ ಹಾರ್ತಾನೆ, ಆಯಿತಾ?
ಹಾ. ಹಾ.
ಎಲ್ರಿಗೂ ಗೊತ್ತು ಸಮುದ್ರ ಲಂಘನ ಆಯಿತು.
ಹಾ, ಹಾ.
ಎಲ್ರಿಗೂ ಏನು ಗೊತ್ತು? ಇಲ್ಲಿಂದ ಅಲ್ಲಿಗೆ ಹಾರ್ದ, ಲಂಕೆಗೆ ಹೋದ, ಅಲ್ಲಿ ಸೀತೆಯನ್ನು ಹುಡುಕ್ದ, ಕಂಡು ಹಿಡ್ದ, ರಾವಣನ ಲಂಕೆಗೆ ಬೆಂಕಿ ಹಾಕ್ದ, ವಾಪಸ್ ಬಂದ. Yes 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 okay. ಅವನ ಒಂದು ಹಾರೋದನ್ನು ಅಲ್ಲಿ ವಾಲ್ಮೀಕಿ ಮಹರ್ಷಿಗಳು ವರ್ಣನೆ ಮಾಡಬೇಕಾದ್ರೆ ತುಂಬ ಕಡೆ ಏನು ಹೇಳ್ತಾರೆ ಗೊತ್ತಾ?
ಹ್ಮ್.
ಅವನು ಹಾರಬೇಕಾದ್ರೆ ಒಂದು ಪರ್ಟಿಕ್ಯುಲರ್ ಹೈಟಲ್ಲಿ ಹಾರ್ತಿದ್ನಂತೆ.
ಹ್ಮ್.
ಯಾವ ಹೈಟಲ್ಲಿ ಹಾರ್ತಿದ್ದ ಅಂದ್ರೆ ಅತ್ಯಂತ ವೇಗವಾಗಿ ಚಲಿಸುವಂತಹ ವಿಮಾನಗಳು, ಅತ್ಯಂತ ವೇಗವಾಗಿ ಚಲಿಸ್ತಕ್ಕಂಥ ಪಕ್ಷಿ ಗರುಡ, ಆ ಒಂದು ಹೈಟಲ್ಲಿ, ಆ ಒಂದು ಎತ್ತರದಲ್ಲಿ ಅವನು ಹಾರ್ತಿದ್ದ ಅಂತ ಒಂದು ಉಲ್ಲೇಖ ಎರಡು ಮೂರು ಕಡೆ ಬರುತ್ತೆ.
ಹ್ಮ್, ಹ್ಮ್.
ಅಂದರೆ ಆಗಿನ ಕಾಲದವ್ರಿಗೆ ಆಗಲೇ ಗೊತ್ತಿತ್ತು altitude is important for flight. ಇವಾಗ ನೀವು ಫ್ಲೈಟ್ ಹತ್ತೀರಾ, it flies at forty thousand feet.
hmm.
ಯಾಕೆ ಅಲ್ಲಿ ಹಾರತ್ತದು? ಅಲ್ಲದಕ್ಕೆ ಏರ್ ರೆಸಿಸ್ಟೆನ್ಸ್ ಕಮ್ಮಿ, ಫ್ಯೂಯಲ್ ಎಫಿಷಿಯನ್ಸಿ ಜಾಸ್ತಿ, ಹಾರೋದು ಸುಲಭ.
ಹ್ಮ್.
ಸೊ ಹಾಗಾಗಿ ಲಾಂಗ್ ಡ್ಯೂರೇಷನ್ ಫ್ಲೈಟ್ಸ್ ಎಲ್ಲ ಫಾರ್ಟಿ ತೌಸಂಡ್ ಫೀಟಲ್ಲಿ ಹಾರತ್ತೆ.
ಹ್ಮ್. ಹ್ಮ್.
ಸಣ್ಣ ಪುಟ್ಟ ಇಲ್ಲಿಂದ ಒಂದು ಡ್ರೋನ್ ಹಾರಿಸ್ತೀರಾ ಅಂತ ಇಟ್ಕೊಳ್ಳಿ, ಅದೇನೊಂದು ಮುನ್ನೂರು ಮೀಟ್ರು ಆರುನೂರು ಮೀಟ್ರಲ್ಲಿ ಹಾರಿಸ್ಬೋದು. ಅಂದರೆ ನಮ್ಮ ಒಂದು ಅಟ್ಮಾಸ್ಫಿಯರಲ್ಲಿ ಬೇರೆ ಬೇರೆ ಪದರಗಳಲ್ಲಿ ಬೇರೆ ಬೇರೆ ರೀತಿಯಾದ ಏರ್ ರೆಸಿಸ್ಟೆನ್ಸ್ ಇದೆ.
ಹ್ಮ್.
ವೇಗವಾಗಿ ಹೋಗೋದಕ್ಕೆ ಎತ್ತರದಲ್ಲಿ ಹಾರಬೇಕು, ಕಮ್ಮಿ ವೇಗಕ್ಕೆ ಹೋಗೋಕ್ಕೆ ಕಮ್ಮಿಲಿ ಹಾರಬೇಕು ಅನ್ನೋ ಒಂದು ಜ್ಞಾನ ಆಗಿನ ಕಾಲದಲ್ಲೇ ಇತ್ತು.
ಹ್ಮ್.
ಒಂದೊಂದ್ಸಲ ಓದ್ಬೇಕಾದ್ರೆ ಓ ಹೌದಲ್ಲ, ಅಯ್ಯೋ ಎಷ್ಟು ಮುಂದುವರೆದಿದ್ದೀವಿ ನಾವು ಅಂತ ಅನ್ಸುತ್ತೆ. ಅದನ್ನು ಹೇಳೋರಿಲ್ಲ ನಮಗೆ, ಕೇಳೋ ಮನಸ್ಥಿತಿನೂ ಇಲ್ಲ, ಇರೋದಿದ್ದ ಹಾಗೆ.
ಹ್ಮ್. ಯಾ.